ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಮಾವಿನ ಹಣ್ಣಿಂದು ರೆಸಿಪಿ ತೋರಿಸ್ತೀನಿ ನೋಡಿ. ಈ ರೀತಿ ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಇದು ಹಣ್ಣು ತಿನ್ನುವಂಥ ಹಣ್ಣಲ್ಲ, ಇದು ಸ್ವಲ್ಪ ಹುಳಿ ಮತ್ತು ಸಿಹಿ ಇದೆ ಈ ರೀತಿ. ಇದು ಇದು ಎಲ್ಲಿ ಗೊತ್ತಾ, ಹೊರ ಹೀಗೆ ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಒಳಗಡೆ ಸಿಗಲ್ಲ, ಹೀಗೆ ರೋಡ್ ಸೈಡು ಈ ರೀತಿ ಸಿಗತ್ತೆ. ಹಳ್ಳಿ ಕಡೆ ಎಲ್ಲ ದೊಡ್ಡ ದೊಡ್ಡ ಮರ ಬೆಳೆದಿರತ್ತೆ ಅಲ್ವಾ, ಅಲ್ಲೆಲ್ಲ ಬೆಟ್ಟ ಕಾಡೆಲ್ಲ ಇರುತ್ತೆ, ಅಲ್ಲೆಲ್ಲ ಬೆಳೆದಿರತ್ತೆ ಅಲ್ವಾ, ಅಲ್ಲಿಂದ ತಂದು ಮಾರಾಟ ಮಾಡ್ತಾರೆ. ಹೀಗೆ ಸಿಗತ್ತೆ, ಸಣ್ಣ ಪುಟ್ಟ ಮಾರ್ಕೆಟಲ್ಲಿ ಸಿಗತ್ತೆ. ಇದು ಹಣ್ಣು ಅಂತ ತಿನ್ನೋ ಹಣ್ಣಲ್ಲ, ಇದು ಸಾಂಬಾರು ಮಾಡುವಂಥ ಹಣ್ಣು. ನಾನು ಇದನ್ನು ಈಗ ಮಾಡ್ತೀನಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ, ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಎರಡು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸಾಸಿವೆ ಮತ್ತು ಇಂಗು, ಹಾಗೆ ಕರಿಬೇವು, ಇವಿಷ್ಟನ್ನು ಹಾಕಬೇಕು. ಇಂಗು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ ಅಲ್ವಾ, ಇಂಗು ಹಾಕಿದರೆ ಅದರದ್ದು ಘಮನೆ ಬೇರೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಕರಿಬೇವು ಅಷ್ಟೇ ಟೇಸ್ಟ್ ಬರುತ್ತೆ, ಘಮ ಬರುತ್ತೆ. ಇದಕ್ಕೆ ಮಾವಿನ ಹಣ್ಣೊಂದು ಈ ರೀತಿ ಮಾಡ್ತೀವಿ ಅಲ್ವಾ, ಇದಕ್ಕೆ ನಾವು ಏನಂತೀವಿ, ಕಟ್ಟ ಮಿಟ್ಟನು ಅಂತಲೂ ಹೇಳ್ಬೋದು, ಮಾವಿನ ಹಣ್ಣಿನ ಗೊಜ್ಜು ಅಂತಲೂ ಹೇಳ್ಬೋದು. ಹಾಗೆ ಮಾವಿನ ಹಣ್ಣಿಂದು ಸಿಪ್ಪೆಯನ್ನು ತೆಗೆದು ಈ ರೀತಿ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಇರಬೇಕು, ಓಕೆನಾ. ತುಂಬ ಚೆನ್ನಾಗಿರತ್ತೆ ಇದು. ನೀವು ನೋಡಿ, ಹೀಗೆ ರೋಡ್ ಸೈಡೆಲ್ಲ ದೊಡ್ಡ ದೊಡ್ಡ ಚೀಲದಲ್ಲಿ ತಂದು ಮಾರ್ತಾ ಇರ್ತಾರೆ. ಅಂದರೆ ಕೆಲವೊಂದು ಕಡೆಯಲ್ಲಿ ಬೆಳೆಸ್ತಾರೆ, ತುಂಬ ದೊಡ್ಡ ಮರ ಆಗಿಬಿಡತ್ತೆ. ಹಾಗೆ ಕೆಲವೊಂದು ಕಡೆ ಮನೆಯಲ್ಲೂ ಚಿಕ್ಕ ಮರಕ್ಕೆಲ್ಲ ಆಗಲ್ಲ ಇದು. ಈ ರೀತಿ ಮಾವಿನಕಾಯಿ ದೊಡ್ಡ ದೊಡ್ಡ ಮರ ಅಂದರೆ ಮರ ಬೆಳೆಸುವಂಥ ಜಾಗದಲ್ಲಿ ತುಂಬ ಇರುತ್ತೆ ಅಲ್ವಾ, ಆ ಊರು ಕೈಯಿಂದ ತಗೊಂಡು ಬಂದು ಸೇಲ್ ಮಾಡ್ತಾರೆ. ಹಾಗೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಈ ರೀತಿ ಕಾಯನ್ನು ಜನರಿಂದ ತಗೊಂಡು ಮಾರಾಟ ಮಾಡ್ತಾರೆ, ಸಿಗತ್ತೆ. ಹಾಗೆ ನಮಗೇನಾದರೂ ಎಲ್ಲಾದರೂ ಸಿಕ್ಕಿದರೆ, ತುಂಬ ಸೇಲಿಗೆ ಬಂದಾಗ ಸಿಕ್ಕಿದರೆ ಬಿಡಬೇಡಿ, ಓಕೆನಾ. ಇದನ್ನು ಒಂದು ಹದಿನೈದು, ಇಪ್ಪತ್ತು, ಮೂವತ್ತು, ಒಂದು ನಲ್ವತ್ತಿದ್ರೂ ಕೂಡ ನಾವು ಇದನ್ನು ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಒಂದು ಡಬ್ಬಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು. ನಮಗೆ ಯಾವಾಗ ಬೇಕು ಆವಾಗ ತಿನ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಹುಳಿ ಮತ್ತು ಸಿಹಿ ಎರಡೂ ಇರುತ್ತೆ. ಹಾಗಾಗಿ ಬರೀತೆ ಹೀಗೆ ತಿನ್ನಲಿಕ್ಕೆ ಬರಲ್ಲ ಅದು ಹಣ್ಣನ್ನು. ಈ ರೀತಿ ಮಾಡಿ ತಿಂದಾಗ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ನಾವು ಅಡುಗೆಯಲ್ಲಿ ನಾನಾ ರೀತಿಯಲ್ಲೂ ಕೂಡ ಬಳಸ್ಬೋದು, ಓಕೆನಾ. ಇದು ನಮಗೆ ಸ ನಮ್ಮ ಅಮ್ಮನ ಮನೆಯಿಂದ ತಂದಿರೋದು, ಸ್ವಲ್ಪ ತಂದಿದ್ದೀನಿ. ಅಲ್ಲೆಲ್ಲ ತುಂಬ ಮರ ಇದೆ ಅಲ್ವಾ, ಸಿಗತ್ತೆ. ಹಾಗೆ ಸ್ವಲ್ಪ ಹಳದಿ ಪೌಡರನ್ನು ಹಾಕಬೇಕು, ಒಂದು ಎರಡು ಚಿಟಿಕೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಾಗೆ ಪೆಪ್ಪರ್, ಅದು ಮೆಣಸಿನ ಪೌಡರು, ಹಾಗೆ ಬೆಲ್ಲ. ನಿಮಗೆ ಎಷ್ಟು ಬೆಲ್ಲ ಬೇಕು ಅಷ್ಟನ್ನು ನೀವು ಹಾಕೋಬೋದು. ಹುಳಿಗೆ ತಕ್ಕಷ್ಟು ಹಾಕಿದರೆ ಚೆನ್ನಾಗಿರುತ್ತೆ. ನಾನು ನೋಡಿ ಹಾಕ್ತಾ ಇದ್ದೇನೆ. ಈ ಹಣ್ಣು ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇದೆ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಬೇಕು ಅಂದರೆ ಮತ್ತೆ ಹಾಕ್ಬೋದು. ಬೆಲ್ಲ ಹಾಕಿದ್ದೀನಿ.
ಮತ್ತು ಚಿಲ್ಲಿ ಪೌಡರ್ ಹಾಕಿದ್ದೀನಿ ಅಲ್ವಾ. ಈ ರೀತಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೋಬೇಕು ಮೊದಲು. ಹಾಗೆಯೇ ನಾವು ಬೇಯಲಿಕ್ಕೆ ಬಿಡಬಾರ್ದು. ಈ ಹಣ್ಣು ಏನು ಗೊತ್ತಲ್ಲೇ ಗಟ್ಟಿಯಾಗಿರುತ್ತೆ. ಇದನ್ನು ನಾವು ಸೌಂಟಿಂದ ಸ್ವಲ್ಪ ಹಿಜುಕ್ತಾ ಇರಬೇಕು. ಅದ್ರ ಒಳಗಡೆದು ರಸ ಎಲ್ಲ ಹೊರಗೆ ಬಂದು ನಮಗೆ ಒಂದು ರೀತಿ ಅದರದ್ದು ಇದೆಲ್ಲ ಸಿಗತ್ತೆ, ಅಂದರೆ ಮಸಾಲ ಥರ ಸಿಗತ್ತೆ, ಗೊಜ್ಜು ಥರ ಸಿಗತ್ತೆ. ಸ್ವಲ್ಪ ಹಿಜುಕ್ತಾ ಹಿಜುಕ್ತಾ ಇದ್ದಾಗ ಅದು ಎಷ್ಟು ಬೇಯುತ್ತೆ ನೋಡಿ, ಆವಾಗ ಅದರದ್ದು ರಸ ಎಲ್ಲ ಹೊರಗೆ ಬಂದು ಚೆನ್ನಾಗಿರತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಬರೀತೆ ಅದು ಬೆಂದಿರುತ್ತೆ ಅಷ್ಟೇ ಆಗಿರುತ್ತೆ. ಸೌಂಟಿಂದ ಹಿಜುಕಬೇಕು ಆದಷ್ಟು. ಇಲ್ಲ ಅಂದರೆ ನೀವು ಮಾವಿನ ಹಣ್ಣಿಂದು ಸಿಪ್ಪೆ ತೆಗಿತೀರಿ ಅಲ್ವ, ಆವಾಗಲೇ ಸ್ವಲ್ಪ ಹೀಗೆ ಗಟ್ಟಿಯಾಗಿ ಹಿಂಡ್ಕೊಂಡು ಬೇಯಿಸ್ಲಿಕ್ಕೆ ಹಾಕಿದರೂ ಅದು ಚೆನ್ನಾಗಿರುತ್ತೆ. ಹೇಗೆ ಮಾಡಿದರೂ ಚೆನ್ನಾಗಿರುತ್ತೆ. ನೋಡಿ ಬೇಯ್ತಾ ಇದೆ, ಇದು ಚೆನ್ನಾಗಿ ಬೇಯಬೇಕು, ತುಂಬ ಚೆನ್ನಾಗಿ ಬೇಯಬೇಕು. ಹೀಗೆ ಬೇಯಿಸ್ಕೊಂಡು ನಾವು ತಣ್ಣು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರಂತೂ ಕೇಳಬೇಕು. ಇದು ನಾವು ಹದಿನೈದು ದಿನ ಇಟ್ಟು ತಿನ್ಬೋದು ಅಂತ ಇದ್ದರೂ ಕೂಡ ಒಂದು ನಾಲ್ಕು ದಿನದಲ್ಲೇ ಖಾಲಿಯಾಗತ್ತೆ. ಬರೀತೆ ಹೇಗೆ ನಮಗೆ ಟೈಮ್ ಪಾಸಿಗೆ ಬೇಕು ಅಂದಾಗ ಒಂದು ತಿನ್ಲಿಕ್ಕೆ ಹೋದರೆ ಮೂರು ನಾಲ್ಕು ತಿನ್ಬೇಕು ಅನ್ಸತ್ತೆ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಘಮ ಇರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಮತ್ತು ಬೇರೆ ಏನು ಸಾಮಾನು ಹಾಕಬಾರ್ದು. ನಾನು ಈಗ ಹೇಳಿದ್ದೀನಿ ಅಲ್ವಾ, ಇಂಗು ಮತ್ತು ಸಾಸಿವೆ ಮತ್ತು ಕರಿಬೇವು ಇದಕ್ಕೆ ಟೇಸ್ಟ್ ಕೊಡೋದು, ಬೆಲ್ಲ ಮತ್ತು ಚಿಲ್ಲಿ ಪೌಡರು ಇವಿಷ್ಟು ಸರಿ ಪ್ರಮಾಣದಲ್ಲಿ ಹಾಕಬೇಕು. ಮತ್ತು ಉಪ್ಪನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಉಪ್ಪು ಹಾಕಬಾರ್ದು, ಉಪ್ಪು ಹಾಕಿದರೆ ಏನಾಗುತ್ತೆ, ಟೇಸ್ಟೇ ಹೊರಟೋಗುತ್ತೆ. ನಾವಂತೂ ಇದೇ ರೀತಿ ಮಾಡಿರೋದು. ಒಂದು ಹದಿನೈದು ಇಪ್ಪತ್ತು ಮೂವತ್ತು ಹೀಗೆಲ್ಲ ಸಿಕ್ತು ಅಂದರೆ ಹೀಗೆ ಮಾಡಿ ಒಂದು ಡಬ್ಬಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟುಬಿಡ್ತೀವಿ. ಬೇಕಾದಾಗ ಬಿಸಿ ಮಾಡೋದು, ತಿನ್ನೋದು. ನೋಡಿ ಹೇಗಾಯ್ತಲ್ವ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಕೂಡ ತಿಂತಾರೆ. ಆದರೆ ಇದು ಶುಗರ್ ಇದ್ದವರಿಗೆ ಬೇಡ, ಮಾವಿನ ಹಣ್ಣಿನಿಂದ ದೂರ ಇರಬೇಕು. ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣಿನಿಂದ ದೂರ ಇರಬೇಕು ಶುಗರ್ ಇದ್ದವರು. ಬಾಕಿಯವರು ಎಷ್ಟು ಬೇಕಾದರೂ ಅಷ್ಟು ತಿನ್ಬೋದು. ನಾವಂತೂ ಹೀಗೆ ತಿನ್ನೋದು. ಒಂದು ಸ್ವಲ್ಪ ಮಾಡಿ ತೋರಿಸಿದ್ದೀನಿ, ನೀವು ಕೂಡ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ಟೇಸ್ಟನ್ನು ಹೇಳಿ, ಓಕೆನಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು.